Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅಲ್ಲದೆ ನಿಮ್ಮ ತಲೆಗೂದಲುಗಳು ಸಹ ಎಣಿಕೆಯಾಗಿವೆ. ಆದ್ದರಿಂದ ಭಯಪಡಬೇಡಿ, ಅನೇಕ ಗುಬ್ಬಚ್ಚಿಗಳಿಗಿಂತ ನೀವು ಎಷ್ಟೋ ಮೌಲ್ಯವುಳ್ಳವರು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ನಾವು ಶಿಷ್ಯರು ನಿರ್ಭೀತರಾಗಿರಬೇಕು ಎಂಬುದಾಗಿ ಇಲ್ಲಿ ಸಾಂತ್ವನದ ನುಡಿಗಳನ್ನು, ಧೈರ್ಯದ ನುಡಿಗಳನ್ನು ತಮ್ಮ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಎರಡು ಸಲ ಹೇಳಲಾಗಿದೆ, ಭಯಪಡಬೇಡಿ, ಮನುಷ್ಯರಿಗೆ ಭಯಪಡಬೇಡಿ, ದೇಹ ಕೊಂದು ಹಾಕುವ ಮನುಷ್ಯರಿಗೆ ಭಯಪಡಬೇಡಿ, ಅವರಿಂದ ಆತ್ಮವನ್ನು ಕೊಂದು ಹಾಕೋದಕ್ಕೆ ಆಗೋದಿಲ್ಲ. ದೇಹ ಆತ್ಮಗಳು ಎರಡನ್ನು ನರಕದಲ್ಲಿ ನಾಶ ಮಾಡಬಲ್ಲ ದೇವರಿಗೆ ನೀವು ಭಯಪಡಬೇಕು ಎಂಬುದಾಗಿ ಯೇಸುಸ್ವಾಮಿ ಇಲ್ಲಿ ನಮ್ಮೆಲ್ಲರಿಗೂ ಇವತ್ತು ತಿಳಿಸ್ತಾರೆ. ಪ್ರಿಯರೇ, ಇಲ್ಲಿ ಹೇಳಿರೋದು ದೇವರ ವಾಕ್ಯವನ್ನು ಶುಭ ಸಂದೇಶ ಸಾರುವವರಿಗೆ. ದೇವರ ವಾಕ್ಯ 365 ಸಲ ಹೆದರಬೇಡ, ಭಯಪಡಬೇಡ ಎಂಬ ಧೈರ್ಯದ ಮಾತುಗಳಿಂದ ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ದೇವರ ವಾಕ್ಯ ನಮಗೆ ಸಾಂತ್ವನ ನೀಡುತ್ತದೆ. ಇಂದು ಅನೇಕ ಮನುಷ್ಯರು ಅನೇಕ ರೀತಿಯ ಭಯಕ್ಕೆ ನಾವೆಲ್ಲರೂ ಒಳಗಾಗ್ತೇವೆ. ಪ್ರಾಣ ಭಯ ಇರ್ಬೋದು, ಫ್ಯೂಚರ್ ಭಯ, ಆಸ್ತಿ ಭಯ, ಕಳ್ಳಕಾಕರ ಭಯ, ಜನರ ಭಯ, ಪಾಪ ಮಾಡಿದ ಪರಿಣಾಮದ ಭಯ, ಈ ರೀತಿಯ ಅನೇಕ ಭಯಗಳಿಗೆ ನಾವಿಂದು ಒಳಗಾಗಿದ್ದೇವೆ. ಅದೇ ರೀತಿಯಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಜೋಸೆಫನ ಸಹೋದರರು ಅವರು ಜೋಸೆಫನಿಗೆ ಪ್ರಾಣಹಾನಿ ಉಂಟು ಮಾಡಿದ ನಿಮಿತ್ತ ಅವರಲ್ಲಿ ಒಂದು ಭಯ ಇತ್ತು, ಜೋಸೆಫ ನಮ್ಮನ್ನು ಕ್ಷಮಿಸಿದ್ದಾರೋ ಇಲ್ವೋ ಎಂಬುದಾಗಿ. ಜೋಸೆಫನಿಂದ ದಯೆ ಕ್ಷಮೆ ಪಡೆದು ಆತನಿಂದ ಒಳಿತನ್ನು ಅನುಭವಿಸಿದ್ರೂ ಕೂಡ ಅವರ ತಂದೆಯ ಮರಣದ ನಂತರ ಅವರಿಗೆ ಮತ್ತೆ ಆ ಭಯ ಕಾಣುತ್ತೆ. ಜೋಸೆಫನ್ ತಮಗೆ ಕೇಡು ಮಾಡ್ತಾನೆ, ಬಿಟ್ಟು ಬಿಡ್ತಾನೆ ಎಂಬ ಭಯ, ಸಂದೇಹಕ್ಕೆ ಅವರು ಒಳಗಾದಾಗ ಅವರು ಮಾಡಿದ ಒಂದು ಕಾರ್ಯ ಇವತ್ತು ನಾವೆಲ್ಲರೂ ಮಾಡಬೇಕು. ನಮಗೂ ಅದು ಮಾದರಿಯಾಗಿದೆ. ಅವರು ಮತ್ತೆ ಹೋಗಿ ತಮ್ಮ ತಪ್ಪನ್ನು, ಸಂದೇಹವನ್ನು, ಭಯವನ್ನು ಒಪ್ಪಿಕೊಂಡರು. ಅವರ ಸಹೋದರರ ಮುಂದೆ ಅವರು ಮಾನಸಾಂತರ ಪಟ್ಟರು. ಮತ್ತೆ ಜೋಸೆಫನಿಂದ ಆ ಪ್ರೀತಿ ಕರುಣೆಗೆ ಪಾತ್ರರಾದರು. ತಮ್ಮ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು. ಯಾವಾಗ ಇವತ್ತು ಪ್ರಿಯರೇ ನಮ್ಮಲ್ಲಿ ನೈಜ ಮಾನಸಾಂತರವಿರುತ್ತೋ, ದೇವರ ಮುಂದೆ ನಾವು ಪಾಪದ ಜೀವನವನ್ನು ಒಪ್ಪಿಕೊಳ್ಬೇಕು. ದೇವರಿಗೆ ನಮ್ಮ ಅಂತರಂಗ ಬಟ್ಟ ಬಯಲಾಗಿದೆ. ಪಾಪ ನಮ್ಮನ್ನು ಭಯದಲ್ಲಿರಿಸುತ್ತೆ, ಅವಿಶ್ವಾಸಿಯನ್ನಾಗಿ ಮಾಡುತ್ತೆ. ನಾವು ದೇವರ ಮುಂದೆ ಪಾಪಗಳನ್ನು ಒಪ್ಪಿಕೊಂಡರೆ ದೇವರ ವಾಕ್ಯ ಹೇಳುತ್ತೆ, ನಂಬಿಗಸ್ತರು ನೀತಿವಂತರು ಆದ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿ ಎಲ್ಲ ಅನೀತಿ ಅಧರ್ಮಗಳಿಂದ ನಮ್ಮನ್ನು ಶುದ್ಧೀಕರಿಸುತ್ತಾರೆ. ನಮಗೆ ದೇವರ ವಾಕ್ಯದ ಅರಿವಿರಬೇಕು. ದೇವರು ಏನು ಮಾಡಿದ್ದಾರೆ ಎಂಬ ಸತ್ಯ ನಮಗೆ ತಿಳಿದಿರಬೇಕು. ಪಾಪರಹಿತರಾದ ಕ್ರಿಸ್ತ ಯೇಸು ನಮಗೆ ಪಾಪ ಪರಿಹಾರ ಮಾಡಲೆಂದೇ ಕಾಣಿಸಿಕೊಂಡರು ಎಂಬ ಸತ್ಯ ನಮಗೆ ಮನದಟ್ಟಾಗಬೇಕು. ನಮಗೆ ವೈಯಕ್ತಿಕವಾಗಿ ಅದು ಪ್ರಕಟಣೆಯಾಗಬೇಕು. ಪ್ರಿಯರೇ, ಯೇಸು ನಮ್ಮ ಪಾಪವನ್ನು ಎಲ್ಲ ಶಿಲುಬೆ ಮೇಲೆ ಜಡಿಸಿಕೊಂಡಿದ್ದಾರೆ. ತಮ್ಮನ್ನೇ ತಾವು ಪಾಪ ಸ್ವರೂಪಿಯನ್ನಾಗಿಸಿದ್ದಾರೆ. ನಾವು ಯಾವಾಗ ಪಾಪ ಒಪ್ಪಿಕೊಳ್ತೇವೋ ನಮಗೆ ದೇವರ ಕ್ಷಮೆ ದೊರಕುತ್ತೆ. ಯಾರು ಕ್ರಿಸ್ತ ಯೇಸುವಲ್ಲಿದ್ದಾರೋ ಅವರಿಗೆ ದಂಡನಾ ತೀರ್ಪು ಇಲ್ಲ. ಹಾಗಾದರೆ ಪ್ರಿಯರೇ, ಈ ಸತ್ಯ ಶುಭ ಸಂದೇಶವನ್ನು ನಾವು ಅನುಭವಿಸೋಣ ಮತ್ತು ಇತರರಿಗೂ ಭಯ, ನಿರಾಸೆ, ನಿತ್ಯ ಜೀವದ ನಿರೀಕ್ಷೆಯಲ್ಲಿ ಇಲ್ಲದೆ ಜೀವಿಸುವ ಜನರಿಗೆ ಈ ಸತ್ಯವನ್ನು ಸಾರೋಣ. ಆಮೇನ್. Praise the Lord.